ಎಲ್ಲರಿಗೂ ನನ್ನ ನಮಸ್ಕಾರ. ನಾವು ಇವತ್ತು ಹತ್ತನೇ ತರಗತಿಯ ದತ್ತಾಂಶಗಳ ಮಧ್ಯಾಂಕ ಮತ್ತು ಬಹುಲಕಗಳನ್ನು ಕಂಡುಹಿಡಿಯುವುದು ಲೆಕ್ಕವನ್ನು ಇವತ್ತು ನೋಡೋಣ. ಇಲ್ಲಿ ಕೆಳಗಿನ ಆವೃತ್ತಿ ವಿತರಣೆಯು ಒಂದು ಪ್ರದೇಶದ ಅರವತ್ತೆಂಟು ಗ್ರಾಹಕರ ಮಾಸಿಕ ವಿದ್ಯುತ್ ಬಳಕೆಯನ್ನು ನೀಡುತ್ತಿದೆ. ಇಲ್ಲಿ ಮಾಸಿಕ ಬಳಕೆ ಯೂನಿಟ್ಗಳಲ್ಲಿ ಅರವತ್ತೈದರಿಂದ ಎಂಬತ್ತೈದು, ಎಂಬತ್ತೈದರಿಂದ ನೂರ ಐದು, ನೂರ ಐದರಿಂದ ನೂರ ಇಪ್ಪತ್ತೈದು, ನೂರ ಇಪ್ಪತ್ತೈದರಿಂದ ನೂರ ನಲವತ್ತೈದು, ಹೀಗೆ ನೂರ ಎಂಬತ್ತೈದರಿಂದ ಎರಡುನೂರ ಐದು. ಇಲ್ಲಿ ಗ್ರಾಹಕರ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ದತ್ತಾಂಶಗಳ ಮಧ್ಯಾಂಕ, ಸರಾಸರಿ ಮತ್ತು ಬಹುಲಕಗಳನ್ನು ಕಂಡುಹಿಡಿದು ಅವುಗಳನ್ನು ಹೋಲಿಸಿ. ಇಲ್ಲಿ ನಾವು ಪರಿಹಾರವನ್ನು ನೋಡೋಣ. ಇಲ್ಲಿ ನಾನು ಮಾಸಿಕ ಬಳಕೆ ಯೂನಿಟ್ಗಳಲ್ಲಿ ಬರೆದುಕೊಂಡಿದ್ದೇನೆ. ಇಲ್ಲಿ ಗ್ರಾಹಕರ ಸಂಖ್ಯೆಯನ್ನು ಬರೆದುಕೊಂಡಿದ್ದೇನೆ. ಈಗ ನಾವು ಇದನ್ನೆಲ್ಲ ಕೂಡಿಸ್ಕೊಳ್ಬೇಕು. ನಾಲ್ಕರಲ್ಲಿ ಐದು ಕೂಡಿಸಿದರೆ ಒಂಬತ್ತು, ಒಂಬತ್ತರಲ್ಲಿ ಹದಿಮೂರು ಕೂಡಿಸಿ ಕೂಡಿಸಿದರೆ ಇಪ್ಪತ್ತೆರಡು, ಇಪ್ಪತ್ತೆರಡರಲ್ಲಿ ಇಪ್ಪತ್ತು ಪ್ಲಸ್ ಮಾಡಿದರೆ ನಲವತ್ತೆರಡು, ನಲವತ್ತೆರಡರಲ್ಲಿ ಹದಿನಾಲ್ಕು ಪ್ಲಸ್ ಮಾಡಿದರೆ ಐವತ್ತಾರು, ಐವತ್ತಾರನಲ್ಲಿ ಎಂಟು ಕೂಡಿಸಿದರೆ ಅರವತ್ತ್ನಾಲ್ಕು, ಅರವತ್ತ್ನಾಲ್ಕರಲ್ಲಿ ನಾಲ್ಕು ಕೂಡಿಸಿದರೆ ಅರವತ್ತೆಂಟು. ಇಲ್ಲಿ ನಮ್ಮ ಉತ್ತರ ಅರವತ್ತೆಂಟು. ಈಗ ನಾವು ಈ ನಾಲ್ಕನ್ನು ಗ್ರಾಹಕರ ಸಂಖ್ಯೆಯಲ್ಲಿ ಇಲ್ಲಿ ಸಂಚಿತ ಆವೃತ್ತಿಯಲ್ಲಿ ನಾಲ್ಕನ್ನು ಬರೆದುಕೊಳ್ಳೋಣ. ನಾಲ್ಕರಲ್ಲಿ ಐದನ್ನು ಕೂಡಿಸಿದರೆ ಒಂಬತ್ತು, ಒಂಬತ್ತರಲ್ಲಿ ಹದಿಮೂರು ಕೂಡಿಸಿದರೆ ಇಪ್ಪತ್ತೆರಡು, ಇಪ್ಪತ್ತೆರಡರಲ್ಲಿ ಇಪ್ಪತ್ತು ಕೂಡಿಸಿದರೆ ನಲವತ್ತೆರಡು, ನಲವತ್ತೆರಡರಲ್ಲಿ ಹದಿನಾಲ್ಕು ಕೂಡಿಸಿದರೆ ಐವತ್ತಾರು, ಐವತ್ತಾರರಲ್ಲಿ ಅರವ ಐವತ್ತಾರರಲ್ಲಿ ಎಂಟು ಕೂಡಿಸಿದರೆ ಅರವತ್ತ್ನಾಲ್ಕು, ಅರವತ್ತ್ನಾಲ್ಕರಲ್ಲಿ ನಾಲ್ಕು ಕೂಡಿಸಿದರೆ ಅರವತ್ತೆಂಟು. ಇಲ್ಲಿ ನಮ್ಮ ಗ್ರಾಹಕರ ಸಂಖ್ಯೆ ಕೂಡಿಸಿದಾಗ ಅರವತ್ತೆಂಟು ಬಂದಿದೆ ಆನ್ಸರ್. ಅವರು ಸಂಚಿತ ಆವೃತ್ತಿ ಇದು ಕೂಡ ಅರವತ್ತೆಂಟು ಬಂದಿದೆ. ಈ ಗ್ರಾಹಕರ ಸಂಖ್ಯೆಯಲ್ಲಿ ಬಹುಲಕವನ್ನು ಹೇಗೆ ಕಂಡುಹಿಡಿಯುವುದಂದರೆ, ಇಲ್ಲಿ ಈ ಸಂಖ್ಯೆಯಲ್ಲಿ ಯಾವುದು ದೊಡ್ಡಿದೆ ದೊಡ್ಡದಾಗಿದೆ ಸಂಖ್ಯೆ, ಇದು ನಮ್ಮ ಬಹುಲಕ ಆಗಿದೆ. ಇದನ್ನು ನಾವು ಎಫ್ ಎನ್ ಎಫ್ ಒನ್ ಎಂದು ಗುರುತಿಸೋಣ. ಇದರ ಹಿಂದಿನ ಸಂಖ್ಯೆ ಎಫ್ ಝೀರೋ ಆಗಿರುತ್ತೆ ಹಾಗೂ ಇದರ ಮುಂದಿನ ಸಂಖ್ಯೆ ಎಫ್ ಟು ಆಗಿರುತ್ತದೆ.